ರುದ್ರ ಬಾಪ, ಏನು ಒಂದೇ ಸಮಯ ಕೆಲಸ ಮಾಡ್ತಾ ಇದೆಯಾ? ಬಾ ಬಾ, ಸಾಕು ಬಾ, ಊಟ ತಿನ್ ಬಾ.
ಹ್ಞೂ ಬನ್ನಿ ಇರ್ತತ, ಬನ್ನಿ ಇರ್ತತ, ಇನ್ನೊಂದು ಎರಡು ಗಿಡವೇ, ಬಂದೆ ಬಂದೆ.
ಅಯ್ಯ, ಅವ್ನ ಪಾಡ್ಕ ಅವ್ನು ಕೆಲಸ ಮಾಡ್ತಾವ್, ನೀನ್ಯಾಕಪ್ಪ ಬಸಪ್ಪ ಹಾಂ ಹಂಗೆ ಕೂಗ್ತಾ ಇದೆಯಾ? ಅಲ್ಲ, ಅವ್ನು ಒತ್ತುಡ್ದಾಗಿಂದ ಕೆಲಸ ಮಾಡ್ತಾನೆ ಅವನೇ, ಈ ಗಿಡಕ್ಕೆ ಪಾಜಿಗಳೆಲ್ಲ ಕ್ಲೀನ್ ಮಾಡ್ತಾವನೆ, ಅವನಿಗೇನು ಊಟ ಬೇಡನಪ್ಪ? ಹಾಂ, ಕೆಲಸ ಮಾಡಿಸ್ಕೊಳೋದಿದ್ರೆ ನೀವು ಊಟ ಕೂಡ ಹಾಕಂಗಿಲ್ಲ ನೋಡಂಗಿದ್ರೆ. ಅಯ್ಯ, ಯಾರೋ ಅವನು ನಿನ್ನ ಸಂಬಂಧಿಕನಾ? ಹಾಂ, ಯಾರೋ ಬಂದವನೇ ಕೆಲಸ ಮಾಡ್ತಾನೆ, ದುಡ್ಡು ಗಳಿಸ್ಕೊಂಡು ಹೋಗ್ತಾನೆ ಬಿಡು. ಏನು ಅವನ ಮೇಲೆ ಅಷ್ಟೊಂದು ಅಕ್ಕರೆ ತೋರಿಸ್ತಾ ಇದೆಯಾ? ಏನೋ ಸ್ವಂತ ಮೊಮ್ಮಗ ನಿಂತಂಗೆ. ಏನೋಪ್ಪ, ನಂಗೇನೋ ತಿಳಿತಾ ಇಲ್ಲೋ ಅಲ್ಲಿ ಹನುಮ. ಅವ್ನು ನೋಡ್ತಾ ಇದ್ರೆ ನಂಗೆ ಎಲ್ಲೋ ನೋಡಿದ್ದೀನಿ, ಇದೇನೋ ನನ್ನ ರಕ್ತ ಸಂಬಂಧನ? ಹಾಂ, ಜಾಸ್ತಿ ದಿನದಿಂದ ನನ್ನ ಜೊತೆಗಿರೋನು ಇವನು. ಅವನು ಆವಾಗಿಂದ ಕೆಲಸ ಮಾಡ್ತಾಯಿದ್ರೆ ನನ್ನ ಹೊಟ್ಟೆಗೆ ಏನೋ ಒಂಥರ ತಪ್ಪನ, ಅಯ್ಯೋ ಮಗು ಎಷ್ಟೊತ್ತಿಗೆ ಕೆಲಸ ಮಾಡ್ತಾವನೆ, ಒಂಚೂರು ಊಟ ಗೀಟ ಏನು ತಿಂದಿಲ್ಲ ಅಂತ. ಅದೇನೋ ಏನೋ ನಂಗೇನೋ ತಿಳಿದಪ್ಪ. ಕೆಲಸ ಮಾಡ್ತಾನೆ, ಹಂಗೆ ಕಾಸು ಗಿಸ್ಕೊಂತಾನೆ, ನೀನು ತಿನ್ನಡಿ, ಬಂದರೆ ಬರಲಿ ಬಿಟ್ಟರೆ ಬಿಡಲಿ, ಕೂಲರ್ನೆಲ್ಲ ಹಿಂಗೆ ಕೂಗಕ್ಕಾಗ್ತದ ಬಲವಂತ ಮಾಡಿ? ಏ ಇಲ್ಲ, ಹೋಗ ನೀನು, ಹೋಗು ಹೋಗು, ನಾನು ನಮ್ಮ ರುದ್ರನ ಕರ್ಕೊಂಡೆ ಬರೋದು, ಹೋಗು. ಓ ಸರಿ ಸರಿ, ಯಾರ ಮೇಲೆ ತೋರಿಸ್ತಿದ್ದೇನಪ್ಪ ಅಕ್ರೆ, ಅವನ ಮೇಲೆ ಅಷ್ಟು ತೋರಿಸ್ತಾ ಇದೆಯಾ? ಇವಾಗೇನ ನನ್ನ ಮೊಮ್ಮಗನೇ ಅನ್ಕಳ, ನನ್ನ ಮೊಮ್ಮಗನೇ ಅವನು, ನಿಂಗೇನು ಇವಾಗ ಬಾಧೆ, ಹೋಗಿ ನೀನು ಇಲ್ಲಿಂದ. ರುದ್ರ ಬಾಪ.
ತಾತ ಯಾಕ ಇನ್ನೊಂದು ನಾಲ್ಕು ಗಿಡ ಇದ್ವು, ಅವಕ್ಕೆ ಪಾಜಿ ಮಾಡ್ಬಿಟ್ಟಿದ್ರೆ ಸರೋಗುತ್ತು. ಯಾಕೆ ಕೂಗ್ತಾರದು?
ಅಯ್ಯೋ ನಾಳೆ ಮಾಡ್ಕೊಂಡ್ರೆ ಆಗ್ತದೆ, ನಡಿಯಪ್ಪ ನೀನು ನಡಿ, ಮಳೆ ಬೇರೆ ಬರಂಗೈತೆ, ಊಟ ತಿನ್ ನಡಿ. ಎಷ್ಟೊತ್ತಾಗೋದು ನೋಡ, 2:30 ಆಗತ್ತೆ, ಇನ್ನೂ ಊಟ ಬೇಡ ನಿಂಕ?
ತಿಂದ್ರೆ ಆಯ್ತು ಬಿಡು ತಾತ, ನಿಧಾನವಾಗಿ ಇತ್ತಿನ ನಡಿ ತಾತ.
ಇವಾಗ ನೀನು ಬರ್ತೀಯ ಬರಲ್ಲ ಅಷ್ಟು ಹೇಳು. ನೀನು ತಿಂತೀನಂದ್ರೆ ತಿಂತೀನಿ, ಇಲ್ಲಾಂದ್ರೆ ನಾನು ತಿನ್ನಲ್ಲ.
ಸರೋಯ್ತು ನಡಿ ತಾತ, ನಡಿ, ಇಬ್ರು ತಿನ್ನ ನಡಿ ಬಾ ತಾತ.
ಅಲ್ಲ, ಈ ತೋಟಕ್ಕೆ ಎಷ್ಟು ಜನ ಕೆಲಸದವ್ರು ಬಂದರು, ಎಷ್ಟು ಜನ ಕೆಲಸದವ್ರು ಹೋದ್ರು, ಒಂದು ದಿವ್ಸಕ್ಕೂ ನಂಗೆ ಏನೂ ಅನ್ಸಿಲ್ಲ. ಇವ್ನು ನಿನ್ನೆ ಬಂದೋನು, ಇವ್ನು ಎಲ್ಲೋ ನೋಡಿರೋದು, ಇವನ ಜೊತೆಗೆ ನಾನು ಇರೋದು ಅಂತ ಮುನ್ಸ್ಗೆ ಅನಿಸ್ತದಲ್ಲ. ಹಾಂ ಹೌದಾ, ಚಿಕ್ಕ ಮಗು ಹೋಗಿ ಏನೋ ಇಲ್ಲಿ ಕೆಲಸ ಮಾಡ್ತಾಯಿದ್ನಾ ಕೇಳಂತೇಳಿ. ಇಲ್ಲ ರುದ್ರ ಬಾಯ್ಲೆ.
ಏನ್ ತಾತ?
ಇಲ್ಲ ಅಪ್ಪಯ್ಯ, ಯಾವಾಗನ ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೇನಾ ಚಿಕ್ಕ ಹುಡುಗನಾಗ ಯಾವಾಗನ?
ಏ ಇಲ್ಲ ತಾತ, ಈ ಊರಿಗೆ ನಾನು ಫಸ್ಟ್ನಕ್ಕಿಂತ ಬಂದಿರೋದ, ಇವಾಗೆ ಬಂದಿರೋದ, ಹಿಂಗೆ ಕೆಲಸ ಹುಡ್ಕೊಂಡ್ ಬನ್ನಿ. ಯಾಕೆ ತಾತ?
ಯಾಕೂ ಇಲ್ಲಪ್ಪ, ಯಾಕೂ ಇಲ್ಲ. ಸರಿ ತಿನ್ನ ನಡಿ.
ನಮ್ಮ ತಾತ ಇವಾಗ ಇವಾಗ ನನ್ನ ದಾರಿಗೆ ಬರ್ತಾವನೆ. ನಡಿತಾತ, ನಡಿ ನಡಿ, ನೀನು ಹೆಂಗೆ ತಗೊಂಡು ಹೋಗ್ಬೇಕಂತ ನಂಗೆ ತಿಳಿಯೋದು ನಡಿ.
ಓ ಅಪ್ಪ, ಅಪ್ಪ ಬಾಪ, ಸಾಕ್ ಬಾಪ, ಇವತ್ತ ಮಳೆ ಬರಂಗದೆ, ನನ್ನ ಮ್ಯಾಲ್ ಕೆತ್ಕ ಬಾಪ. ತಾತ, ನಮ್ಮ ಅಪ್ಪ ಎತ್ತದ್ನ?
ಲೇ ನಿಮ್ಮ ಅಪ್ಪನ ಅಲ್ಲಿ ಊಟಕ್ಕೆ ಏನೋ ಇಕ್ತಾ ಇರ್ಬೇಕಾ ಯಾಕ?
ತಾತ, ಇವತ್ ಮಳೆ ಬರಂಗದೆ ಸಾಕು ತಾತ, ನನ್ ಮ್ಯಾಲ್ ಕೆತ್ಕ ತಾತ.
ಏ ಇಲ್ಲ ಹೋಗಲೇ ಹೋಗ, ನಾನು ಎತ್ಕೊಳಲ್ಲಪ್ಪ, ನಿಮ್ಮ ಅಪ್ಪನ ಜಗಳಕ್ಕೆ ಬರ್ತಾನೆ ನನ್ನ ಮ್ಯಾಗ, ನಾನು ಎತ್ಕೊಳಲ್ಲ, ನಿಮ್ಮ ಅಪ್ಪನ ಎತ್ಕೊಂತಂದು ಬಿಡು.
ಇದೇನ್ ತಾತ ಈ ಮಗು ಇದ್ರಾಗದೆ?
ಓ, ನೀನ್ಯಾರು? ಹಾ, ನೀನ್ಯಾರು ಹೊಸಬನ್ ಬಂದ್ಬಿಟ್ಟಿದ್ಯಾ? ಹಾ, ಯಾವ ನಿಂದ? ಏನಕ್ ಬಂದಿರೋದು ಇಲ್ಲಿಗ್ ನೀನು?
ಲೇ ಏನು ಹಂಗೆ ಕೇಳ್ತಾ ಇದ್ಯಾ? ಅಣ್ಣ ಅದ್ಕೂ ಹೋಗಕ್ಕಾಗಲ್ಲೇನಾ?
ಅಣ್ಣನೋ ಬಣ್ಣನೋ, ಯಾವ ನಿಂದ?
ಲೇ, ನಂದು ಬಿಟ್ಟು ಬಂದಿರೋರು ಊರು, ನೀನ್ಯಾಕ ಈ ಗುಣ್ಯಾಗ ಬಿದ್ದಿದ್ಯಾ?
ಅಯ್ಯೋ, ಅದೊಂದ್ ದೊಡ್ಡ ಕತೆ, ಹೋಗಪ್ಪ ಹೋಗು. ನಮ್ಮ ಅಪ್ಪನವನಲ್ಲ ಹನುಮಂತಪ್ಪನ, ಅವನು ಮಾಡಿರೋ ಕೆಲ್ಸ. ಅಲ್ಲ, ದಿನ ನನ್ನನ್ನ 2 ಗಂಟೆ ಗುಣಕ್ ಹಾಕ್ಬಿಡ್ತಾನೆ, ಎಗ್ರೋ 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 ಅಂತಾನೆ.
ನಾನು ಮೋಟ್ಗೆ ಇದ್ದೀನಂತೆ, ನನ್ನ ಫ್ರೆಂಡ್ಗಳೆಲ್ಲ ಉದ್ದಗ ಅವರಂತೆ, ನೀನು ಉದ್ದ ಆಗ್ಬೇಕು, ನನ್ನಂಗೆ ಮೋಟ್ಗೆ ಇದೀಯ ನೀನು, ಎಗ್ರೋ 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 ಅಂತಾನೆ. ದಿನ ಎಗ್ರಿ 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 ನಾನು ಉದ್ದ ಆಗಿಲ್ಲ, ನಮ್ಮ ಅಪ್ಪನಿಗೆ ಗುಣಕ್ ಹಾಕೋದ್ ತಪ್ಪಿಲ್ಲ ನಂಕ ಹೋಗು.
ಲೇ ಹಂಗಾದ್ರೆ ಎಗ್ರ ಎಗ್ರ ಇನ್ನ ಎಗ್ರ. ಇವ ನಿಮ್ಮ ಅಪ್ಪನ 2 ಗಂಟೆ ಟೈಮ್ ಆಗ್ತಾನೆ, ನಾನು ನಿಮ್ಮ ಅಪ್ಪನ ಕೇಳ್ತೀನಿ 4 ಗಂಟೆ ಟೈಮ್ ಹಾಕುವ, ಅವ್ನು ಎಗ್ರಿ ಎಗ್ರಿ ಇನ್ನ ಉದ್ದ ಆತಾನೆ ಅಂತ.
ಲೇ ಕಂದಿರ್ಲೇ, ಹಂಗೆಲ್ಲ ಹೇಳ್ಬೇಡಲೇ. ನಾನ್ ನಿಂಕಿನ ಒಂದೆರಡು ವರ್ಷ ಚಿಕ್ಕವನಿರ್ಬೋದು ಅಷ್ಟೇ, ನೋಡಿ ನೀನ್ ಎಷ್ಟುದ್ದ ಇದೀಯಾ, ನಾನ್ ನೋಡಿ ಹೆಂಗಿದ್ದೀನಿ. ಹಂಗೆಲ್ಲ ಹೇಳ್ಗಿಲ್ಬಿಟ್ಟೆ ನಮ್ಮ ಅಪ್ಪನ್ಗ, ಇನ್ನೇನಿಲ್ಲ ಅಷ್ಟೇ, ಪರ್ಮನೆಂಟ್ ಆಗಿ ಇಲ್ಲೇ ಸೆಟ್ಲ್ ಮಾಡ್ಬಿಡ್ತಾನೆ ನನ್ನನ್ನ.
ನಾನು ತಿಂತಾ ಇರ್ತೀನಿ, ನೀನು ಬಾಪ.
ಹ್ಞೂ ಸರ್ ನಡ್ತಾ ಇವನ ಹತ್ರ ಮಾತಾಡೋದು ಶಾನ ಅದೇ, ಮಾತಾಡ್ಬಿಟ್ಟು ಬರ್ತೀನಿ.
ಹ್ಞೂ ಹ್ಞೂ ಮಾತಾಡಪ್ಪ.
ಲೇ ಏನ್ ಲೇ ಕುಳ್ಳ ನಿನ್ನ ಹೆಸರು?
ಲೇ ಯಾಕ ನನ್ ಕುಳ್ಳ ಅಂತೀಯ? ಹಾ, ಕುಳ್ಳ ಅಂತ ಕೂಗಬೇಡ ನನ್ನನ್ನ, ನಾನು ಹೇಳಿದ್ನಲ್ಲ ನಿಂಕಿನ 2 ವರ್ಷ ಚಿಕ್ಕವನಿರ್ಬೋದು ಅಂತ.
ಲೇ ಅದಕ್ಕೆ ನೀನು ಕುಳ್ಳ ಅಂತ ಕೂಗ್ತಾ ಇರೋದು ಲೇ. ನಾನು ಲೇ ನೋಡ ನಾನು ಎಷ್ಟುದ್ದ ಇದ್ದೀನಿ. ಹಾ ನೀನು ನೋಡಿದ್ರೆ ಇಷ್ಟೇ ಎಷ್ಟುದ್ದ ಇದೆಯಾ? ಎಷ್ಟನೇ ಕ್ಲಾಸ್ ಓದಿದ್ಯಾ?
ಎಷ್ಟನೇ ಗಳಾಸುಗಳು ಓದಿಲ್ಲ ಹೋಗ. 2ನೇ ಕ್ಲಾಸ್ ಹೋದ್ನಾ? ಹಾ, 4 ಕಿತ ಫೈಲಾದ್ನಾ? ಆಮೇಕ 3ನೇ ಕ್ಲಾಸ್ ಹೋದ್ನೆ, 6 ಕಿತ ಫೈಲಾದ್ನೆ. ನಮ್ಮ ಅಪ್ಪನ್ ತಕೊಂಬಂದ ತೋಟದ ಕೆಲಸ ಮಾಡಕ್ ಇಕ್ಕದ್ನು. ಅದ್ ನಿನ್ನ ಹೆಸರೇನಾ?
ನನ್ನ ಹೆಸರು ರುದ್ರನಂತ. ನಿನ್ನ ಹೆಸರು?
ನನ್ನ ಹೆಸರ ತಿಪ್ಪುನು, ತಿಪ್ಪನು ನನ್ನ ಹೆಸರು, ತಿಪ್ಪ ಅಂತ. ಎಲ್ಲಾರು ತಿಪ್ಪೆ ತಿಪ್ಪೆ ಅಂತ ಕೂಗ್ತಾರಲೇ ನನ್ನನ್ನ, ನೋಡ್ದೇನಾ?
ಹ್ಞೂ ಸರಿ ಲೇ, ನಂಗೆ ಹೊಟ್ಟೆ ಹಸ್ತದ, ನಾನು ಓದ್ತೀನಿ ಲೇ. ಬೆಳಗ್ಗೆ ತೋಟ ಕೆಲಸ ಮಾಡಿದ್ದೀನಿ, ಇನ್ನೂ ಎಗ್ರು. ಇಷ್ಟಿನಿಂದ 2 ಗಂಟೆ ಟೈಮ್ ನಿಮ್ಮ ಅಪ್ಪನ ಗುಣಕ್ಕಾಗ್ತಾ ಇದ್ ನಿನ್ನ ಮೇಲೆ 4 ಗಂಟೆ ಟೈಮ್ ಆಗ್ತಾನೆ. ಎಗರ್ತಾನೆ ಇರು ಎಗರ್ತಾನೆ ಇರು.
ಲೇ ರುದ್ರಣ್ಣ, ರುದ್ರಣ್ಣ ಬೇಡಲೇ, ಎಳ್ಕೊಂಬಿಡ ನನ್ನನ್ನ. ನಂಗೆ ಹಿಂಸೆ ಆಗೋಗ್ಬಿಟ್ಟದ ದಿನಾನು. ದಿನ ಎಗ್ರಿ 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 ನಾನು ಉದ್ದ ಆಗಿಲ್ಲ, ನಮ್ಮ ಅಪ್ಪನ್ ಬಿಡಿಲ್ಲ. ನೋಡ, ನಂಗೋಸ್ಕರನೇ ಇಷ್ಟುದ್ದ ಗುಣಿ ಆಗಿದ್ಬಿಟ್ಟವನೆ. ಆ ಅದ್ಯಾರು ಹೇಳಿದ್ರು ಅದೇನ್ ಕತೆನಾ?
ವಾ ನಿಂಕೋಸ್ಕರನೇ ಈ ಗುಳಿ ಆಗುದ ನಿಮ್ಮ ಅಪ್ಪನ?
ಹೂನ ರುದ್ರಣ್ಣ, ಹ್ಞೂ ನಂಗೋಸ್ಕರನೇ ಈ ಗುಣಿ ಆಗ್ದವನೆ. ಏನ್ ಮಾಡೋದ? ಇವತ್ತೊಂದ್ ದಿವಸ ನೀನ್ ಎತ್ಕೊಂಬಿಡ ನನ್ನನ್ನ.
ಲೇ ಹೋಗ್ಲೇ ಹೋಗ, ನಿನ್ಗೆ ಬಲ್ ದುರಂಗಾರ ಇದ್ದಂಗೆ ಅದ ನೋಡಂಗಿದ್ರೆ. ಹೋಗ್ ಹೋಗ್, ನಾನು ಓದ್ತೀನಿ, ನಂಗೆ ಹೊಟ್ಟೆ ಹಸ್ತದೆ.
ಲೇ ಬೇಡ ಲೇ ರುದ್ರಣ್ಣ, ಕೇಳ ನನ್ ಮಾತ, ನನ್ ಮಾತ್ ಕೇಳು. ಎತ್ಕೊಳ, ನಿನ್ ದೇವ್ರು ಒಳ್ಳೇದ್ ಮಾಡ್ತಾನೆ, ಎತ್ಕೋ. ನಿನ್ ಬಿರಿನ್ ಮದ್ವೆ ಆಗ್ಲಿ, ಬಿರಿನ್ ಮಕ್ಳಾಗ್ಲಿ.
ಲೇ ಬಿರಿ ಮದ್ವೆ ಆಗಿ ಬಿರಿ ಮಕ್ಳಾಗೋದು ಅದೆಲ್ಲ ನಂಗೆ ಕೇಳೋದ್ಗನೆ, ನೀನೇನು ಹೇಳ್ಕೊಡ್ಬೇಡ. ನೀನು ಇಲ್ಲೇ ಇರು, ನಿಮ್ಮ ಅಪ್ಪನ ಹೋಗಿ ಹೇಳ್ತೀನಿ, ನಾನು 4 ಗಂಟೆ ಟೈಮ್ ಹಾಕಪ್ಪ, ರಷ್ಟು ಬಿರಿನ್ ಉದ್ದ ಆತಾನೆ ಅಂತ.
ಬ್ಯಾಳೆ ಮಳೆ ಬರ್ತದೆ, ಇಲ್ಲೆಲ್ಲ ಬುದ್ಧೆ. ಎತ್ಕೊಳ ರುದ್ರಣ್ಣ ನನ್ನನ್ನ ಮ್ಯಾಲಕ್ಕೆ.
ಲೇ ಬರಲ್ಲಪ್ಪ, ನಿಮ್ಮ ತಾತನ ಕೂಗ್ತಾನೆ, ನಮ್ಮ ರುದ್ರನು ರುದ್ರನು ಅಂತ ಬಾ.
ಅಪ್ಪ ಬಂದೇನಾ? ನಾನು ಎತ್ಕೊಳ ಮ್ಯಾಕ, ಮಳೆ ಬರಂಗದೆ, ನೀರೆಲ್ಲ ಒಳಗ್ ಬಂದ್ಬಿಡ್ತವೆ, ನಾನು ನೆಂದೋಗ್ಬಿಡ್ತೀನಿ.
ನಾವು ಹನುಮಣ್ಣ, ಇವನ್ 2 ಗಂಟೆ ಟೈಮ್ ಆಗ್ತಾ ಇದ್ದ ನೀನ, ಏನ್ ಪ್ರಯೋಜನ ಇಲ್ಲ. 4 ಗಂಟೆ ಟೈಮ್ ಹಾಕುವ ನೋಡ್ಕ, ಒಂದು ವಾರಕ್ಕೇನೆ ಎಷ್ಟು ಉದ್ದ ಬೆಳ್ದಿತ್ತಾನೆ ಅಂತ. ಅಲ್ಲ 2 ಗಂಟೆ ಟೈಮ್ ಹಾಕಿದ್ರೆ ಏನ್ ಪ್ರಯೋಜನ?
ಹೌದಾ ರುದ್ರ?
4 ಗಂಟೆ ಟೈಮ್ ಹಾಕ್ಬೇಕಾಗಿತ್ತಾ? ಅಯ್ಯೋ ನೋಡ, ಈ ಮಾತು ಅವನು ಹೇಳೇ ಇಲ್ಲ. 2 ಗಂಟೆ ಟೈಮ್ ಹಾಕುವ, ಗುಣಿ ಆಗಿದ್ಬಿಟ್ಟು ಒಳಕ ಅಂತ ಹೇಳಿದ್ನ. ಓ ಹೌದೇನೋ, ಸರಿ ಸರಿ, ಹಂಗಾದ್ರೆ 4 ಗಂಟೆ ಟೈಮ್ ಬಿಡಲಿ ಅವನ ಒಳಗೆ. ಈ ಸ್ಕೂಲ್ಗೆ ಸೇರ್ಸಿದ್ನಪ್ಪ ಓದ್ಲಿ ಅಂತ, ಅಲ್ಲೂ ಓದಿಲ್ಲ. ನೋಡ ಎಷ್ಟು ಉದ್ದವನೆ, ಇಷ್ಟೇ ಎಷ್ಟು ಉದ್ದವನೆ, ನನ್ನಂಗೆ ಆಗ್ಬಿಡ್ತಾನೇನೋ ಅಂತ ದಿಗ್ಲಿಕ ಹಿಂಗೆ ಯೋಚನೆ ಮಾಡ್ತಾ ಇದ್ನಿ. ಅದ್ಯಾರೋ ಹೇಳಿದ್ರು, ಒಂದು ಮಟ್ಟು ಗುಣಿ ಆಗಿದ್ಬಿಟ್ಟು ಅದ್ರಾಗ ಹಾಕ್ಬಿಡು, ಅದನ್ನ ಎಕ್ಕಕ್ಕ ಎಗ್ರಿ ಎಗ್ರಿ ಉದ್ದಾತಾನೆ ಅಂತ. ನೋಡು, ವಾರದಿಂದ ಆಗ್ತಾ ಇದ್ದೀನಿ, ಒಂದಿಷ್ಟು ಉದ್ದ ಕೂಡ ಆಗಿಲ್ಲ ಅವನು. ತಡಿ, ಹಂಗಾದ್ರೆ ನಾಳೆಯಿಂದ 4 ಗಂಟೆ ಟೈಮ್ ಹಾಕ್ಬಿಡ್ತೀನಿ. ನಾಳೆಯಿಂದ ಏನೋ ಇವತ್ತಿಂದನೇ ಇರಲಿ ಬಿಡು, ಇವಾಗ 1 ಗಂಟೆ ಟೈಮ್ ಆಗದೆ, ಇನ್ನೊಂದು 3 ಗಂಟೆ ಟೈಮ್ ಅಲ್ಲೇ ಇರಲಿ.
ಅಯ್ಯ ನಿನ್ ಮಾಕು ಮುಚ್ಚೋಗ, ನಿನ್ನ ಎದುರು ಬಿತ್ತೋಗ, ನಿನ್ ಬಾಯಿಗೆ ಮಣ್ಣಾಕ ಎತ್ಕೊಳ್ಳಲೆ ಅಪ್ಪ, ನನ್ನನ್ನ ಎತ್ಕೊಳ್ಳು. ನನ್ನ ಕೈಲ ಇರಲ್ಲಿರಕ್ಕಾಗ್ತಾ ಇಲ್ಲ, ಸೀಮೆಗಳೆಲ್ಲ ಕಸ್ತಾವೆ.
ಲೈ ಬಾಮಿಸ್ಕೊಂಡು ಬಿದ್ದಿರೋ ಒಳಗೆ. ಓಹೋ, ಶಿಮಿಗ್ಳಿಗೋಸ್ತವಂತೆ ಶಿಮಿಗಳು ಉಜ್ಗಳ. ಇನ್ನೂ ಒಂದು 3 ಗಂಟೆ ಟೈಮ್ ಅಲ್ಲೇ ಬಿದ್ದಿರಾ, ಊಟ ತಂದು ಇಲ್ಲೇ ಕೊಡ್ತೀನಿ ತಿನ್ನು.
ಲೇ ರುದ್ರ, ಎಂತ ಕೆಲಸ ಮಾಡ್ದೆ ಲೇ ನೀನ್ ಲೇ? ಅಲ್ಲ, ನಮ್ಮ ಅಪ್ಪನ ಹಂಗೋ ಹಿಂಗೋ 2 ಗಂಟೆ ಇದ್ರೆ ಕಾಕ್ಬಿಟ್ಟು ಬಿಟ್ಬಿಡ್ತಾ ಇದ್ನು. ತಿರ್ಗಾ ನೀನ್ ಏನೋ ಕಿತಾಪತಿ ಮಾಡಿದ್ಲೇ? ನಾನು ಇಲ್ಲಿ ಹೆಂಗ ಇರೋದ? ಹಾ?
ಲೇ, ನೀ ಉದ್ದ ಆಗ್ಬೇಕಂತಂದ್ರೆ ಇರಬೇಕಾ ನೀನು? ಎಗ್ರ ಎಗ್ರಬೇಕು ಮೇಲ್ಕ. ಎಗ್ರದಿರ ನೀನು ಬಂದವ್ರು ಕೂಡ ಎಲ್ಲ ವಾದಗಳು ಮಾಡ್ಕೊಂಡು ನಿಂತ್ಕೊಂಡ್ರೆ ನೀನೆಲ್ಲ ಉದ್ದ ಆಗೋದಾ?
ಏ ಸರ ಬಾರ ರುದ್ರ, ಅವ್ನು ಇರ್ಲಿ ಬಾ, ಅವ್ನು ಇರ್ಲಿ ಬಾ, ಅವ್ನಿಗೆ ಆಮೇಲೆ ಊಟ ತಂದು ಕೊಡ್ತೀನಿ, ಅಲ್ಲೇ ತಿಂತಾನೆ.
ಲೇ ಅಪ್ಪ, ಹೋಗಬೇಡ ಬಾರ, ನನ್ನ ಎತ್ಕೊ ಬಾರ ಮೆಕ್ಕ. ಯಾರಾದ್ರೂ ಹೇಳ್ಕೊಂಡು ನನ್ ಕಷ್ಟನ. ಯಾವನವನ ರುದ್ರನ? ನೀನ್ ಅಣ್ಣ ಅಂತ ಕೂಗ್ತಾ, ಅಣ್ಣ ಅಂತ ಕೂಗಲ್ಲ, ಗಿಣ್ಣ ಅಂತ ಕೂಗಲ್ಲ. ನಮ್ಮ ಅಪ್ಪನ ಹಂಗೋ ಹಿಂಗೋ 2 ಗಂಟೆ ಗುಣಕ್ಕಾಗೋನು. ಇವಾಗ ನಿನ್ ಮಾತು ಕೇಳಿದ್ದೀನಿ, 4 ಗಂಟೆ ಗುಣಕ್ಕಾಗ್ತಾನಂತೆ. ನಾನು ಹಂಗ ಇರೋದಿದ್ರಾಗ ನನ್ ಕುಳಿಗ ಹುಟ್ಟಿರೋ ತಪ್ಪೇನಾ? ದೇವ್ರು ಹುಟ್ಟಿರೋ ನಾನೇನ್ ಮಲ್ಲೆ? ಹೇಳ್ಕೊಳ್ಳಲೇ ನನ್ನ? ಲೇ ರುದ್ರ, ಹೇಳ್ಕೊಳ.
ಮರ್ಯಾದೆ ಮರ್ಯಾದೆ, ರುದ್ರಣ್ಣ ಅಂತ ಕೂಗ್ಬೇಕು. ಹ್ಞೂ, ರುದ್ರ ರುದ್ರ ಅಂತೆ. ಅದಕ್ಕೆ ಮಾಡ್ಸಿದ್ದು. 4 ಗಂಟೆ ಬಿತ್ತಿರು ಇಲ್ಲೇ, ನಾನು ಓದ್ತೀನಿ.
ಬೇಡಲೇ ರುದ್ರಣ್ಣ, ನಿನ್ ಕಾಲ್ ಕಿಡ್ಕೊಂತಿನ್ಲೇ. ನನ್ನ ಹೇಳ್ಕೊಂಬಿಡ ಮ್ಯಾಕ, ನಂಗೆ ವಾರದಿಂದ ಬೇಜಾರಾಗ್ಬಿಟ್ಟದೆ ಈ ಗುಣ ಗಿದ್ದಿತ್ತು. ಲೇ, ಅರ್ಥ ಮಾಡ್ಕೊಳ್ಳಲೇ.
ತಿರ್ಗಾ ನೋಡೋ ಲೇ ಅಂತ ಇರೋದ. ಬಿದ್ದಿರ ಇಲ್ಲೇ, ನಾನು ಓದ್ತೀನಿ.
ಅಯ್ಯೋ ಬೇಡ ರುದ್ರಣ್ಣ, ಬೇಡ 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 ಬೇಡ, ನನ್ನ ಹೇಳ್ಕೊಳ, ನನ್ನ ಹೇಳ್ಕೊಳ.